ಒಂದು ಟೈಮ್ನಲ್ಲಿ ಈ ಕ್ರಿಕೆಟ್ ಅನ್ನೋದು ಬರೀ ಆಟವಾಗಿರಲಿಲ್ಲ, ನಮ್ಮ ಜೀವ ಆಗಿತ್ತು. ಹೆಸರು ಕೇಳಿದ್ರೇ ಅಮೃತ ಕುಡ್ದಂಗೆ ಆಗುತ್ತೆ. ನಾವು ಹುಡುಗರು ಎಲ್ಲೇ ಇದ್ದರೂ ಶನಿವಾರ ಭಾನುವಾರ ಆಯಿತು ಅಂದರೆ ಆ ಗ್ರೌಂಡೇ ನಮ್ಮ ಮನೆ ಆಗೋಗ್ತಾಯಿತ್ತು. ಊಟ ಇಲ್ಲ, ತಿಂಡಿ ಇಲ್ಲ, ನೀರಿಲ್ಲ, ನಮ್ಮ ಹತ್ರ ದುಡ್ಡು ಇರಲಿಲ್ಲ. ಇರೋ ದುಡ್ಡಲ್ಲೇ ಹತ್ತತ್ತು ರೂಪಾಯಿ ಹಾಕಿ ಬಾಲ್ ತಗೊಬಂದು ಆಡ್ತಾ ಇದ್ದಿದ್ದು ಮಜಾನೇ ಬೇರೆ. ಕೆಲವೊಂದು ಸತಿ ನಮ್ಮ ರಿಲೇಷನ್ಗಳ ಮದುವೆ ಇದ್ರೂ ಈ ಕ್ರಿಕೆಟ್ಗೋಸ್ಕರ ಅದೆಲ್ಲನೂ ಕ್ಯಾನ್ಸಲ್ ಮಾಡ್ಕೊಂಡ್ವಿ. ಎಷ್ಟೋ ಜಗಳಗಳು, ಕಿತ್ತಾಟಗಳು, ಮನಸ್ತಾಪಗಳು, ವಿನ್ನಿಂಗ್ ಸೆಲೆಬ್ರೇಷನ್ಗಳು, ಅಬ್ಬಾ, ನೆನೆಸ್ಕೊಂಡ್ರೇ ಮೈಯೆಲ್ಲ ಜುಮ್ ಅನ್ನತ್ತೆ. ಆದರೆ ಈಗ ಆಡಬೇಕು ಅನ್ನೋ ಆಸೆ ಇದೆ. ಕ್ರಿಕೆಟ್ಗೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನು ಒಬ್ಬರಿಗೆ ತಗೊಳ್ಳೋಷ್ಟು ಶಕ್ತಿ ಇದೆ. ಆದರೆ ಯಾರಿಗೂ ಟೈಮ್ ಇಲ್ಲ. ಯಾಕಂದರೆ ಅವ್ರವ್ರದ್ದೇ ಆದಂಥ ಜವಾಬ್ದಾರಿಗಳು, ಅವ್ರವ್ರದ್ದೇ ಆದಂಥ ಬಡತನ, ಪರ್ಸ್ನಲ್ ಪ್ರಾಬ್ಲಮ್ಸು, EMIಗಳು. ಪ್ರತಿಯೊಬ್ಬರಿಗೂ ಈಗಲೂ ಮ್ಯಾಚ್ ಆಡಬೇಕು, ಗ್ರೌಂಡ್ಗೆ ಹೋಗಬೇಕು ಅನ್ನೋ ಆಸೆ ತುಂಬ ಇದೆ. ಆದರೆ ಹೋಗೋಕ್ಕಾಗದೆ, ಆಡೋಕ್ಕಾಗದೆ ಕಣ್ಣಲ್ಲಿ ನೀರಿಡ್ತಾರೆ.